ಭೀಮಸೇನನು ಹೇಳಿದಂತೆ ನಮ್ಮ ಎದುರು ಯಾರು ತಾನೇ ನಿಲ್ಲುವರು?
ಸಹೋದರ, ನಿಮ್ಮ ಸಾಹಸವನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಆದರೆ ಕೌರವರನ್ನು ನಮ್ಮ ಶತ್ರುಗಳೆಂದು ಭಾವಿಸಬೇಡ. ಅವರು ನಮ್ಮ ಅಣ್ಣ ತಮ್ಮಂದಿರಲ್ಲವೇ ಸಹೋದರ?
ಅಗ್ರಜ, ಆ ಕೌರವರಿಗಿಂತ ನಮಗೆ ಮತ್ತಾವ ಶತ್ರುಗಳಿರುವರು? ಬೇಡ ಬೇಡ ಅಗ್ರಜ ದುಡುಕಿನ ನುಡಿ ಸದಬಡೈವನ ಪಾಪಿಗಳ. ಬೇಡ ಬೇಡ ಅಗ್ರಜ ದುಡುಕಿನ ನುಡಿ ಸದಬಡೈವನ ಪಾಪಿಗಳ, ಸದಬಡೈವನ ಪಾಪಿಗಳ, ಸದಬಡೈವನ ಪಾಪಿಗಳ. ಆ ಗದಯಿಂ ಕೌರವ ರಥಯಂತೀಳೆ, ಆ ಗದಯಿಂ ಕೌರವ ರಥಯಂತಿ ವಿಧ ವಿಧದಿಂದಲೇ ವಧಿಸುವೆ ನಾಂ, ವಿಧ ವಿಧದಿಂದಲೇ ವಧಿಸುವೆ ನಾಂ. ಬೇಡ ಬೇಡ ಅಗ್ರಜ ದುಡುಕಿನ ನುಡಿ ಸದಬಡೈವನ ಪಾಪಿಗಳ, ಸದಬಡೈವನ ಪಾಪಿಗಳ, ಸದಬಡೈವನ ಪಾಪಿಗಳ.
ಸಹೋದರ,
ಅಗ್ರಜ, ಆ ಕೌರವರನ್ನು ನಮ್ಮ ಒಡನಾಡಿಗಳೆಂದು ಭಾವಿಸಿದಿರಾ? ಬಾಲ್ಯದಿಂದಲೂ ಬಹು ವಿಧ ವಿಧವಾಗಿ ಕಾಡಿದ ಆ ಕೌರವರು ನಮ್ಮ ಸಹೋದರರೇ. ಬಾಲ್ಯದಲ್ಲಿದ್ದಾಗ ಪಿಚಂಡಿಯಿಂದ ನನ್ನನ್ನು ಬಂಧಿಸಿ ನೀರಿನಲ್ಲಿ ಬಿಸಾಡಿದ ಆ ನೀಚರು ನನ್ನ ಸಹೋದರರೇ. ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮೈವರನ್ನು ಕೊಲ್ಲಲೆತ್ನಿಸಿದ ಆ ಪಾಪಿಗಳು ನಮ್ಮ ಸಹೋದರರೇ. ಏಕಚಕ್ರ ನಗರದಲ್ಲಿ ತಾಯಿಗೆ ಅಪಮಾನ ಪಡಿಸಿದ ಪಾಪಿಗಳು ನಮ್ಮ ಸಹೋದರರೇ. ವಾರಣಾವತಿಯಲ್ಲಿ ಹೊರಗಿನ ಮರೆಯನ್ನು ನಿರ್ಮಿಸಿ ನಮ್ಮೈವರನ್ನು ಮಲಗಿಸಿ ಬೆಂಕಿಯ ಚಿತೆಯನ್ನು ಹಚ್ಚಿಸಿದ ಆ ಪಾಪಿಗಳು ನಮ್ಮ ಸಹೋದರರೇ. ಅಗ್ರಜ ಧನಂಜಯ, ನಕುಲ ಸಹದೇವರು ಅವರೊಡನೆ ಶಾಂತಿಯಿಂದ ಬಾಳಿರಿ.
ಸಹೋದರ,
ನಾನು ಮತ್ತು ಈ ನನ್ನ ಗದೆ ಇರುವ ಪರ್ಯಂತ ನಾನೆಂದಿಗೂ ಶಾಂತಿಯಿಂದಿರಲಾರೆ. ಇದು ಖಂಡಿತ ಅಗ್ರಜ.
ಸುಡುವೆನು ಕುರುಕುಲವನ್ನೆಲ್ಲ.
ಸುಡುವೆನು ಗುರುಕುಲವನ್ನೆಲ್ಲ, ಸುಡುವೆನು ಗಾಂಧಾರಿ ಎತ್ತ ಸತಸುತರ. ಆ, ಆ, ಕಡುವೆನು ಕರ್ಣನ ಶಿರವ, ಕಡುವೆನು ಕರ್ಣನ ಶಿರವ,
ಸಹೋದರ.
ಕಡಿದು ರಣಚೌಂದನ್ಯ ಉತ್ತರ ಮಾಡಿ ನಡೆಸುವೆನು ಇದು ಸತ್ಯ. ಆ, ಆ, ಆ. ಅಗ್ರಜ
ಭೀಮ ಸಹೋದರ,
ಭೀಮಸೇನನು ಹೇಳಿದಂತೆ ಹಾ ಅವರೊಡನೆ ನಾವು ಶಾಂತಿಯಿಂದ ಇರಬೇಕೆ? ಕ್ರೂರ ಸರ್ಪರೊಡನೆ ಈ ಗರುಡನಿಗೆ ವಿಶ್ವಾಸವೇ ಅದೆಂದಿಗೂ ಸಾಧ್ಯವಿಲ್ಲ.
ಸಹೋದರರೇ, ಕೌರವರು ನಮ್ಮ ಶತ್ರುಗಳೆಂದು ಭಾವಿಸಬೇಡಿ. ಅವರು ಮಾಡಿದ ಕರ್ಮದ ಕರ್ಮವು ಅವ ಅವರ ಮಾಡಿದ ಕರ್ಮವು ಅವರನ್ನೇ ನಾಶ ಮಾಡುವುದು. ಶಾಂತರಾಗಿ ಸಹೋದರರೇ. ಏತಕ್ಕೆ ಪರಿಪೇ ಪ್ರೀತಿ ಸಹೋದರ, ಏತಕ್ಕೆ ಪರಿಪೇ ಪ್ರೀತಿ ಸಹೋದರ, ಆತುರದಿ ಫಲವೇ ನೀವುದೈ. ಆತುರದ ಪದ ಪಾಪವನರಿಯದೆ, ಆತುರ ಪಾಪದ ಪಾಪವನರಿಯದೆ, ಆತುರ ಪಾಪದ ಪಾಪವನರಿಯದೆ, ಆತುರ ಪಾಪದ ಪಾಪ ಬದರಿಯದೆ ಆಯ ಬಾಗಿಗಳಾಗುವಿರೇಕೆ ಕೆಸಿರತೆ ಪ್ರೀತಿ ಸಹೋದರ ಆತುರದಿಂ ಫಲವೇ ನಿಮುದೈ. ಸಹೋದರರೇ,
ಅಗ್ರಜ.
ಆ ಕೌರವರು ಆ ಕೌರವರು ನಮ್ಮ ಶತ್ರುಗಳೆಂದು ಭಾವಿಸಬೇಡಿ. ಅವರು ಎಂದಿಗೂ ನಮ್ಮ ಅಣ್ಣ ತಮ್ಮಂದಿರಲ್ಲವೇ? ಅವರವರು ಮಾಡಿದ ಕರ್ಮಕ್ಕೆ.